106 ವರ್ಷ ಆಗಿದೆ. 106 ವರ್ಷದ ಬಿಲ್ಡಿಂಗ್ ನೋಡಿ. ನಮ್ಮ ಮೈಸೂರು ಅಂತ ಹೇಳಿದ್ರೆ ಎಲ್ರಿಗೂ ಒಂದ್ ರೀತಿಯಾಗಿ ವೈಭವ, ಸಂಸ್ಕೃತಿ ಎಲ್ಲ ನೆನಪಾಗುತ್ತೆ. ನಮ್ಮ ಕರ್ನಾಡು ಅಂತ ಹೇಳಿದ್ರೆ ಶ್ರೀಗಂಧದ ನಾಡು ಅಂತಲೇ ಹೆಸರುವಾಸಿಯಾಗಿದೆ. ಶ್ರೀಗಂಧದ ನಾಡಲ್ಲಿ ಯಾವ ರೀತಿಯಾಗಿ ಶ್ರೀಗಂಧದ ಎಣ್ಣೆಯನ್ನು ತಯಾರು ಮಾಡ್ತಾರೆ ನಮ್ಮ ವೀಕ್ಷಕರಿಗೆ ತೋರಿಸ್ತೀವಿ, ಬನ್ನಿ. ಹಾಗಾದ್ರೆ ನಾವು 100 ವರ್ಷದ ಹಳೆಯ ಕಟ್ಟಡದಲ್ಲಿದ್ದೀವಿ. ಆ ವೈಭವ ವೈಭೋಗ ಎಲ್ಲ ಇಲ್ಲಿ ನೋಡ್ತಾ ಇದ್ದೀವಿ. ಬಟ್ ಹಳೇದಾದ್ರೂ ಕೂಡ ಪರವಾಗಿಲ್ಲ, ಚೆನ್ನಾಗಿದೆ. ಮತ್ತೆ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರ ಫೋಟೋ ಕೂಡ ಇಲ್ಲಿ ನೋಡ್ತೀವಿ.
ವಿಶ್ವೇಶ್ವರಯ್ಯವರ ಕೊಡುಗೆ.
ಇಲ್ಲಿ ಏನು ಆಕ್ಚುಲಿ ಇಲ್ಲಿ ಏನು ವರ್ಕ್ ನಡೀತೆ ಈ ಬಿಲ್ಡಿಂಗ್ ಅಲ್ಲಿ?
ಈ ಬಿಲ್ಡಿಂಗಲ್ಲಿ ಆ್ಯಕ್ಚುಲಿ ಇದು ಸ್ಯಾಂಡಲ್ವುಡ್ ಪೌಡ್ರಿಂಗ್ ಪ್ರೋಸೆಸ್. ನಾವೇನು ಶ್ರೀಗಂಧ ತಗೋತೀವಲ್ಲ, ಕೋಟಿಗಳಿಂದ, ಗಂಧದ ಕೋಟಿ, ಗೌರ್ನಮೆಂಟ್ ಡಿಪೋಟ್ಸಿಂದ ಬರೋವಂಥ ಗಂಧನ ಇಲ್ಲೇ ಪ್ರೋಸೆಸ್ ಮಾಡ್ಕೊಳ್ಳೋದು. ಫಸ್ಟ್ ಅದೇನು ಬಿಗ್ಗರ್ ಲಾಕ್ಸ್ ಇರುತ್ತಲ್ಲ, ಅದನ್ನು that will be cutten into smaller one, smaller locks. ಮತ್ತು ಅದನ್ನು ನಾವು ಸ್ಪ್ಲಿಟ್ ಮಾಡ್ಕೋತೀವಿ, ಸಪ್ರೇಟ್ ಮಾಡ್ಕೊಳ್ಳೋ ಅಂಥದ್ದು. ಅದಕ್ಕೆ ನಮ್ಮಲ್ಲಿ ಅವೈಲೇಬಲ್ ಎರಡು ಮೆಷಿನರಿ ಇದೆ, ಸ್ಪ್ಲಿಟ್ಟಿಂಗ್ ಮೆಷಿನ್ಸ್ ಅಂತ, 10 HP rating. ಅದಾದಮೇಲೆ ಕಟ್ಟಿಂಗ್ ಆಗಿರೋ ಲಾಕ್ಸ್ನ ಚಿಪ್ಪಿಂಗ್ ಮಾಡ್ಕೋತೀವಿ, smaller chips. We have a chipping machine. ಆ ಚಿಪ್ಸ್ನೆಲ್ಲ ನಾವು ಗನ್ನಿ ಬ್ಯಾಗ್ಸ್ಗೆ ಫಿಲ್ ಮಾಡಿ ನೆಕ್ಸ್ಟ್ ಫರ್ದರ್ ಇಲ್ಲಿ ಪೌಡ್ರಿಂಗ್ ತೊಗೊಂಬರೋಂಥದ್ದು.
ಅದು ನಾವು ನೋಡ್ತಾ ಇದೀವಲ್ಲ, ಅದು ಪೌಡರಿಂಗ್ ಮಷಿನ್.
ಪೌಡ್ರಿಂಗ್ ಮೆಷಿನ್.
ಅಂದ್ರೆ ಮೇಯ್ನ್ ಗಂಧದ ಹಾಕೊಂಡು ಗಂಧದ ಮರ ಎಲ್ಲ ಬಂದಿದ್ದು ಪೌಡರ್ ಆಗೋದು ಇಲ್ಲೇ.
ಪೌಡ್ರ್ ಆಗೋದು ಇಲ್ಲಿ.
ಎಷ್ಟೇ ದೊಡ್ಡ ಮರ ಬರ್ಲಿ ಏನೇ ಬರ್ಲಿ ಇಲ್ಲೇ ಪುಡಿ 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 ಆಗೋದು.
ಪುಡಿ ಪುಡಿ ಮಾಡುವಂಥದ್ದು ಈ ಮೆಷಿನ್. ನಾನು ಆಗಲೇ ಹೇಳ್ದಂಗೆ ಗಂಧದ ಕೊರಡು ಏನು ಬರುತ್ತೆ ಅದನ್ನು ಸ್ಪ್ಲಿಟ್ ಮಾಡ್ಕೊಳ್ಳೋಕ್ಕೆ ಇದೆರಡು ಮೆಷಿನರಿನ ನಾವು ಯೂಸ್ ಮಾಡ್ತಾ ಇದ್ದೀವಿ.